ಹಂಗ ಹೋಗ್ಬಿಡ್ತಿಲ್ಲ. ನಮ್ಮ ಮಾವಿನ್ನ ಬರಾವಿದ್ದ ಹಂಗ ಹೋತಾ ಇದ. ಹೋದ್ರ ಹೋಗ್ಲಿ ಬಿಡ್ರಿ, ನಮಗೂ ಒಂದ್ ಇದ್ದ ಇರ್ತೈತಿ. ಇವನ್ ಸಂಬಂಧ ನಾವ್ಯಾಕೆ ವಿಚಾರ ಮಾಡ್ಬೇಕಂತೀನಿ. ನಾನ್ ಪ್ರೀತಿ ಮಾಡ್ಬೇಕಾದ್ರ ಎಂತಿಂತವ್ರ ಬರ್ತಿರ್ತಾರ. ಹೋಗಿ ಹೋಗಿ ಟಕ್ಳಾಗ ಬೆನ್ನತ್ಲಿ ನಾನು.
ಕುರ್ಕುರಿ ಅದಾವೇನ್ರಿ?
ಇವನ್ ಬೆನ್ನತ್ತದ ಒಂದ, ಹೊಳೆಗೆ ಸುಣ್ಣ ಬಿಡಕ್ ಹೋಗುದು ಎರಡ ಒಂದ ಅಂತೀನಿ. ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲ ದೂರ, ನಾ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲ ದೂರ. ಅವ್ರ ದಿಲ್ ಮೇ ಕ್ಯಾ ರಖಾ ಹೈ, और इस दिल ಮೇ ಕ್ಯಾ ರಖಾ ಹೈ, ತೇರಾ ಬಿನಾ ರಖಾ ರಖಾ ಹೈ, ತೇರಾ ಬಿನಾ ರಖಾ ರಖಾ ಹೈ. ಎಷ್ಟ್ ಚಂದ ಕೈಯಾಗ ಕಡ್ಡಿ ಕೊಟ್ಟು ಹೇಳಿ ನಮ್ಮ ಅಪ್ಪಗ, ಮದಿ ಮಾಡೋ ನಿನ್ನವನು ಮದಿ ಮಾಡೋ ಅಂತೇಳಿ. ಇಂಥ ತಂಡ್ಯಾಗ ಹೆಂಗ ತಡ್ಕೋಬೇಕು ನಮ್ಮಂತ ಹುಡುಗಿಯರ್ ಅಂತೀನಿ. ಅವನವನ ಮದುವೆ ಆಗಿದ್ರ ಕೊಂಡಿ ಹಾಕಿ ಗಂಡ ಮಗಲ್ದಾಗಿದ್ರ ಏನ್ ಹೇಳ್ರಿ ಅದ್ರ ಸುದ್ದಿನ. ಲವ್ ಆತು ಲಪಡಾತು ಮನ್ನಿಯವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾ ಅಂತಿತ್ತು. ನಾಲ್ಲಿ ನೀಲಿ ಮರಗೋದಾತ ಮನದಲ್ಲಿ, ನಾವಾಡಿ ಜಾಗ ಆಯ್ತ ಈ ಖಾಲಿ. ಲವ್ ಆತೋ ಲಪಡಾತೋ ಮನ್ನಿ ಅವಂದ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾ ಅಂತಿತ್ತು. ಅಲ್ಲ, ನಮ್ಮ ಮಾವನ ಹುಡುಕ್ಯಾಡಿ ಹುಡುಕ್ಯಾಡಿ ರಗಡ ಆಯ್ತು. ಎಲ್ಲಿ ಹಾಳಾಗಿ ಹರಿಗಾಡಕ್ ಹೋಗ್ಯಾನ ಯಾರಿಗ್ ಗೊತ್ತ. ಬೆಳಗಿನ ಸಂಜೆ ತನ ಬರೀ ಹುಡುಕ್ಯಾಡ್ದಾಗೈತ್ರಿ ನನ್ನ ಬಾಳೆ.
ಹೆಣ್ಮಗು ಹೆಣ್ಮಗು
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರ್ತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ.
ಹೌದಾ
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಹೌದಾ?
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಏನೋ ನಿನಗೆ ಎಷ್ಟು ತ್ರಾಸ ಆಗತ್ತ, ನನಗೂ ಈ ತಂಡಿದಿಂದ ಅಟ್ಟ ತ್ರಾಸ ಆಗತ್ತೈತಿ. ತಡ ಮಾಡೋದು ಬೇಡ, ಬಾ. Love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಲೇ ಬಾ. ಹೆಂಗ ಹೆಂಗ ಅದು ಕೊಡುದು ಬಾ ಇಲ್ಲಿ.
ಹಂಗ್ಯಾಕ ಮುತ್ತು ಕೊಡು ಹಂಗಾದ್ರೆ ಕೊಡ್ಬೇಕು, ಇಲ್ಲ ಕಟ್ನ ಗಲ್ಲ ಕಡಿಬೇಕು. ಅದು ಇದು ಬಿಟ್ಟು ಪಟ್ನ ಬಿಡುತ್ತಿಲ್ಲ. ನೀ ಅಂತ ಹೆಣ್ಣ ನಿಮ್ಮವ್ ನಿನ್ನ ನಿಮ್ಮವ್ ನಿನ್ನೇನು ಹೆಣ್ಣ ತಡ್ದಾಳ ಏನತ್ತ?
ಏ ಏ ಅಲ್ಲ, ಲೊಚ್ಚ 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 ಬೆಲ್ಲ ಕೊಡ್ತೀನಿ. ನಾಯಿಗೆ ಹುಟ್ಟಿ ಅಲ್ಲೇ ನಾಯಿ ನಾಯಿ ಜಾತಿದ ತಂದ ಒಂದ್ ಸಾವಿರ ಹೊಂಟಿರ್ತೀನಿ, ಬೆಣ್ಣ ಹತ್ತಿರ್ತಿ ಹಂಗ.
ಹ್ಞೂ ಒಂದ್ ರೀತಿ ಅದ್ರಾಗ ಏನು ತಪ್ಪೈತಿ ಬಿಡ. ನಾನು ಒಂಥರ ಮುದೋಳ್ ನಾಯಿ, ನೀವು ಒಂಥರ ಸಿರೋಳ್ ಜೂಲಿ ನಾಯಿ. ಒಂದು ಹೆಣ್ಣಾಯಿ ಮುಂದ್ ಮುಂದೆ ಹೊಂಟಾಗ ಗಂಡು ನಾಯಿ ಒಂದು ನಾಲ್ಕೈದು ಗಂಟು ಬೀಳೋದು ಸ್ವಾಭಾವಿಕ.
ನಿನಗ ನಾಚ್ಕ ಮಾನ ಮರ್ಯಾದೆ ಎಲ್ಲ ತೆಗೆದಿಟ್ಟ ಬಂದೆ ಅಂತ ಕಾಣ್ತೈತಿ. ಅದಕ್ಕೆ ಹೊಂಟ್ರ ಸಾಕ, ಲೊಚ್ಚ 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 ಬೆಣ್ಣು ಕೊಡ್ತೀನಿ ನಡಕ.
ನೀ ನೀರಾರ ಕುಡಿ ಸಾತ್ಗಿತ್ತಿ ಮತ್ತೆ ಇಕಟ ಇನ್ನ ಡೇಟ್ ಭಾಳ ಅದಾವ.
ಹೋಗ ಹೋಗ.
ಆ ಅದನ್ನ ವಿಚಾರ ಮಾಡಾಕ್ತೀನಿ.
ಯಾವ್ದು
ನಾಚಿಕ್ ಗೊತ್ತತ್ತಿದೆ, ನಾಚಿಕೆ ಯಾವ್ದು?
ನಾಚಿಕೆ ಮಾನ ಮರ್ಯಾದೆ ಮೂರು ಗೊತ್ತಿಲ್ಲ ನಿನಗ?
ನಿನ್ನ
ಮೂರು ಸಾಮಾನು ತೆಗೆದಿಟ್ಟು ಮಾತಾಡ್ಬೇಕು.
ಅವು ಎಂದ್ ನಿನ್ನ ಬೆನ್ನ ಹತ್ತಿನ ಮೂರು ಮರ್ತ ಬಿಟ್ಟು ನಾನು ಯಾರಿಗೆ ಮಾರಿನ ಯಾಮಲ್ಲ.
ಹೋಗೋಗು, ಯಾವ್ದಾರ ಚಂದಂಗೆ ಉದ್ಯೋಗ ಮಾಡ್ಕೋತ ಕಮ್ಮಗ ತಿನ್ನ. ನಾನು ಬೆನ್ನತ್ತಿ ಹುಡುಗ್ಯಾರ ಬೆನ್ನತ್ತಿ ಏನ್ ಮಾಡ್ತೀವೋ ಹೋಗ್ ಹೋಗ್ ಸುಮ್ ಹೋಗ.
ಒಟ್ಟು ನಿಮ್ಮಂಥ ಹುಡುಗಿಯರ್ ಕಾಮನ್ ಮಿಸ್ಟೇಕರ ಏನು? ಬರೇ ದೊಡ್ಡ ದೊಡ್ಡ ನೌಕರಿ ಇದ್ದವನ, ದೊಡ್ಡ ದೊಡ್ಡ ಆಸ್ತಿ ಇದ್ದವನ ಅವನ ಮದುವೆ ಆಗಾರನ? ಬರೇ ಮಹೇಂದ್ರ ತಾರ್ ಇದ್ದಾರನ, ಅಲ್ಲಿ ವಿದ್ಯಾಗಿರ ಪ್ಲಾಟ್ ಇದ್ದಾರನ ಅಟ್ಟ ಆಗಾರನ? ಏನೂ ಇಲ್ಲ ನಾವೇನು ಹೊಯ್ಕೊಳ್ಳೋಣ ಏನ್ ಲೇ?
ಏ ಹೋಗ, ಯಾವಾಕಿನಾರ ಮದುವೆಯಾಗಿ ಸಾಯ ಹೋಗ. ನಾನು ಬೆನ್ನತ್ತಿ ಯಾಕೆ ಹತ್ತಿ ಹೋಗ.
ಏ ಯಾಕೆ ಸೈಲ ಹಂಗೆ ಮಾಡ್ಬಾರ್ದು ಚಿನ್ನ. ಎಲ್ಲಾರು ಸಾವ್ಕಾರನ ಮದುವೆ ಆದ್ರೆ ಬಡ್ರ ಮಕ್ಳು ಏನು ಮಾಡ್ಬೇಕು ನೋಡವಿ? ಒಂದು ಮಾತು ಹೇಳ್ತೀನಿ, ಎಲ್ಲಾರು ನೌಕರಿದವನ ದೊಡ್ಡ ದೊಡ್ಡ ಆಸ್ತಿ ಇದ್ದವನ ಮದುವೆ ಆಗ್ಬೇಡ್ರಿ.
ಹಾ
ಬಡ್ರ ಮಕ್ಕಳ ಮದುವೆ ಆಗ್ರಿ. ಗೌಂಡ್ಯಾರ ಕೈಯ ಸಿಮೆಂಟ್ ಕೊಟ್ರ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತಾರ ಅವರು.
ಅಯ್ಯ ರಾಣಿ ಹಂಗ ಹೆಂಗ ನೋಡ್ಕೊಂತಿ?
ರಾಣಿ ಹಂಗ ಸಾಕತಣ್ಣ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ,
ಹೌದಾ?
ಒಮ್ಮೆ ನಂಬಿ ಬಾರ ನೀ ನನ್ನ.
ಆ
ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನಂತ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ.
ನಾನೇನು ಪ್ರೀತಿ ಮಾಡ್ತೀನಿ ಅಂತ ಏನೈತೆ ನಾ ಆಗ್ಬೇಕು. ಹೋಗು.
ಮರ ನಿಮ್ಮ ಅಪ್ಪನು ಇದನ್ನತನ, ನೀನು ಇದನ್ನತಿ, ಹಿಂಗೆ ಮಾಡಿದ್ರೆ ಹೆಂಗ? ನಿಮ್ಮ ಅಪ್ಪರ ನೌಕರಿ ಮಾಡಿ ನೌಕರಿ ಮಾಡಿ ಅಂದದಕ್ಕೆ ಅದು ಮೂವತ್ತು ದಿನದಲ್ಲಿ ಇಂಗ್ಲೀಷ್ ಕಲೀರಿ ಅಂತ ಪುಸ್ತಕ ಓದಿ ಹದಿನೈದು ದಿನದಾಗ ಇಂಗ್ಲೀಷ್ ಕಲ್ತ್ ಬಿಟ್ಟಿದ್ನಿ.
ನೀನು ಇಂಗ್ಲೀಷ್ ಹೆಂಗ್ ಕಲ್ತಿ ಹೇಳಿ ನೋಡೋಣ.
ಏ ಕಲ್ತ್ನಲ್ಲ. A for egg rice, B for by duck, C for chicken sixty five. ಮೂವತ್ತು ರೂಪಾಯಿಗೆ ಐವತ್ತು ಗ್ರಾಮ್ ಆರಿ ಕಲಿತ್ನೇವಿ.
ಅದಕ್ಕ
ಆದ್ರೆ ಆದ್ರೆ ಯಾವ ನೌಕರಿ ಕೊಡಲಿಲ್ಲ. ಮತ್ತು ಸಟ್ನ ಅವ್ರವ್ರ ಕೈಕಾಲು ಹಿಡಿದ ಅದು ಅರಿಬೆ ಅಂಗಡಿ ಗಾರ್ಮೆಂಟ್ಸ್ನಾಗ ಕೆಲ್ಸಕ್ಕೆ ಹೋಗ್ಬಿಟ್ಟೆ.
ಹಾ ಏನಾಯ್ತು?
ಏ ಬಂದ್ರಪ್ಪ ಬಂದ್ರೆ ನಿನ್ನಂತಾರ ಬರಾರ ನೂರ ಎಂಟು ಸೀರೆ ಕಿತ್ತಾಕಾರು ತೊಗೊಂಡ ಹೋಗಿದ್ದಿಲ್ಲ.
ಹಾ
ಮತ್ತೊಬ್ಬಾಕಿ ಬಂದಳು ನೂರ ಎಂಟು ಸೀರೆ ಕಿತ್ತಾಕ ಲಾಸ್ಟಿಗೆ ಒಂದು ಸೀರೆ ಎಲ್ಲ ತೊಗೊಳ್ ತೊಗೊಂದಳ.
ಹಾ ಏನಂದಳು?
ಒಂದು ಮಾತಂದು ಆದಳಾಕಿ, ಇದ್ರಾಗ ಏನಾರು ತೂತಿದ್ರೆ ಸೀರೆ ವಾಪಸ್ ಅಂದಳಾಕಿ.
ಅದಕ್ಕೆ ನೀ ಏನಂದಿ?
ವಿಚಾರ ಮಾಡ್ಬೇಡ ನೀ, ಸೀರೆ ಅಂತ ತೂತಾರ ತೋರ ಸೀರೆನ ಫ್ರೀ ಒಯ್ಯಂದು. ಆಕಿ ಏನು ತಿಳ್ಕೊಂದಳ ಏನೋ ಚಪ್ಪಲ್ ತೊಗೊಂಡ್ ಬಾಯಾಗ ತುರ್ಕಿ ನೆತ್ತಾಗ ತೆಗ್ದಳಾಕಿ.
ಆಕೆ ಹಂಗಾರ ಬಡ್ದಾಳ, ಕಾಲ್ ಕಾಲ್ ಮೇಲೆ ಹರು ಹಂಗ ಬಡಿತಿದ್ದೆ.
ಹಂಗ ಬಿಡಿ, ನೀವು ಜಳಕ ಮಾಡ್ಲಿಕ್ಕೆ ಹ್ಞೂ
ಅದಕ್ಕ ನೀವು ಹಿಂಗ ಆಗಿರಂತ ಹೇಳಿ ನಿಮ್ಗೆ ಸರ್ಕಾರದವ್ರು ಯಾವುದು ಸವಲತ್ತು ಕೊಟ್ಟಿಲ್ಲ, ಎಲ್ಲ ಹೆಣ್ಣು ಮಕ್ಳಿಗೆ ಕೊಟ್ರ.
ಹಾಂ ಹ್ಞೂ
ಅದಕ್ಕೆ ಉದ್ಧಾರ ಆಗೋರಿ ಓ ನೀವು.
ನಿಮ್ಮನ್ನ ಉದ್ಧಾರ ಮಾಡಕತ್ತ ಗಂಡಸರು ಹಿಂದುಳಿದ್ವಿ, ನಿಮ್ಮನ್ನ ಮುಂದೆ ಬಿಟ್ಟಿವಿ ಅಷ್ಟೇ. ಬಸ್ ಚಾರ್ಜ್ ಫ್ರೀ ಮಾಡಿವ, ಮತ್ತೆ ಎದಕ್ಕೆ ಮಾಡಿವು?
ಹಾ, ನಮ್ಮ ನೋಡಿ ನಿಮ್ದು ಏನೈತಿ ಓ,
ಹೌದವ, ಎಲ್ಲ ನಿಮ್ಮದ ಐತವ. ಯವ್ವ, ನಿಮ್ಮದು ನೋಡ್ಯಾರ ನಾವು ಸಂತೋಷವಾಗಿರ್ತೀವಳ ಅಷ್ಟೇ.
ನಿಮ್ಮತಕ್ಕೆ ಏನೂ ಇಲ್ಲ ಇಲ್ಲ.
ನಿಮ್ಮವ್ರು ಮೊನ್ನೆ ಎರಡು ತಿಂಗಳು ಜಮಾ ಆಗ್ಲಾರ್ದು ಕೊಯ್ಕೋತ ಕೂತಿದ್ರಿ ಒಟ್ರು. ಹೌದಲ್ಪ ನೋಡ್ರಿಪ್ಪ, ಇವರು ಸ್ವಾರ್ಥಿಗಳು, ಇವ್ರಿಗೆ ಎಷ್ಟು ಖರ್ಚು ಮಾಡಿದ್ರು ಇವ್ರೇನು ಅವ್ರನ್ನೇ ಹಿಡಿಯಂಗಿಲ್ಲ. ಅಲ್ಲ, ನನಗೆ ಒಂದು ತಿಳಿವಲ್ದು, ಎಲ್ಲ ಸರ್ಕಾರ ಇವ್ರಿಗೆ ಸವಲತ್ತು ಕೊಡಾಕತ್ತೈತಿ. ಗೃಹಲಕ್ಷ್ಮಿ ಇವ್ರಿಗೆ, ರೇಷನ್ ಕಾರ್ಡ್ ರೊಕ್ಕ ಇವ್ರಿಗೆ, ಬಸ್ ಚಾರ್ಜ್ ಫ್ರೀ ಇವ್ರಿಗೆ. ನಾವು ಈಗ ಗಂಡಸ್ರು ಸರ್ಕಾರದವ್ರ ಕಾಣವಲ್ಲಿವ. ಅಲ್ಲ, ಇಲೆಕ್ಷನ್ ಬಂದ್ರೆ ಅವಂಗ ಜೈ ಇವಂಗ ಜೈ, ಬಿಸಿಲಾಗ ಅಂಗಿ ಹರ್ಕೊಂಡು ಒಂದು ನೈಟಿ ಸೆರೆ ಕೊಟ್ಟಾರೇನು, ಒಂದು ಕಿಲೋ ಚಿಕನ್ ಕೊಡ್ಸ್ಯಾರೇನು, ದೋಸ್ತಿ ತಂದಲ್ಲಿ ದೋಖಾ ಮಾಡ್ಕೊಂಡು ನಾವು ಪ್ರಚಾರ ಮಾಡಾರ. ನಾವು ಇವ್ರ ಎಲ್ಲಿ ಪ್ರಚಾರ ಮಾಡಿರಂಗಿಲ್ಲ, ಭಾಳ ಆದ್ರೆ ಮೀಟಿಂಗ್ ಹೋದಾಗಟ್ಟ ಪ್ರಚಾರ ಇವ್ರು.
ಹಾ, ಏಯ್
ಹೌದು, ಹೆಣ್ಮಕ್ಳಿಗೆ ಕ ಅದು ನಿಗೂಢ ಜಾಗ ಅಂದ್ರೆ ಅದ.
ಹೌದು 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 ಹೌದು
ಮಾತುಗಳು ಅಲ್ಲೇ ಹೆಚ್ಚಾಕೋ, ಆಕಿದಂಗಾತು ಈಕಿದಂಗಾತು ಅಂತೇಳಿ.
ಹೌದು.
ಮಾನ್ ದಾರಿ ಹಿಡ್ದು ಹೊಂಟ್ಬಿಟ್ರೆ ನೀಬ್ರು ಮಾತಾಕತಿ ಎಬ್ಸ್ಯಾರ.
ಏನಂತ?
ಏನು ಮಾಡಿವ ಸಂಜೆಕ ತಾಕಿ ಹತ್ತಾರ, ಮನೆ ಮಧ್ಯಾಹ್ನದಾಗ ಅಳಕ ಮಾಡಿದ್ದೈತಿ, ಇನ್ನಟ್ಟು ಗಟ್ಟಿ ಅಂದ್ ಮಾಡ್ತನಂತಾಳ. ಏನು ಇಲ್ಲಿ ಅಂದ್ ಗಟ್ಟಿ ಅಂದ್ ಮಾಡಿದಳು, ಇನ್ನು ಅಲ್ಲಿ ಗಟ್ಟಿ ಅಂದ್ ಮಾಡಿದಳು, ಗಂಡ ಏನು ತಿಂದು ಅದು ತಿಳಿವಲ್ಲ ಅನ್ನಂಗಾತು. ಅಲ್ಲಿ ಇಷ್ಟೆಲ್ಲ ಮಾಡಿ ಅವ್ನು ಕುಕ್ಕರ್ ಕೊಟ್ಟಂಗೆ ಹಾಕೊಂಡು ತಕ್ಕಿ ಎತ್ತಿರ್ತಾಳೆ, ಮಿಕ್ಸರ್ ಕೊಟ್ಟಂಗೆ ಹಾಕೊಂಡು ತಿಕ್ಕಿ ಎತ್ತಿರ್ತಾಳೆ. ಯಾವಂಗೆ ಗೊತ್ತಿ ಬಂದಿರ್ತಾರೋ ಮನೆಗೆ ಇವ್ರಿಗೆ ಗೊತ್ತಿಲ್ಲ.
ಹಾ,
ನಾವು ಅವಂಗೆ ಜೈ ಇವಂಗೆ ಜೈ ಅಂದು ಓಟ್ ಹಾಕಿ ಆರಿಸ್ತಾರ. ನಾವು ಎಲ್ಲ ಇವ್ರಿಗೆ, ಎರಡು ಸಾವಿರನೂ ಇವ್ರಿಗೆ, ಬಸ್ ಚಾರ್ಜು ಇವ್ರಿಗೆ, ಆಧಾರ್ ಕಾರ್ಡ್ನು ಇವ್ರಿಗೆ. ಹೊಳ್ಳಿ ಬಸ್ರಾದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರ. ಬಸ್ರು ಮಾಡಿದಾರೆ ಒಂದು ಹತ್ತು ರೂಪಾಯಿ ಭಾಳ. ಹೌದು, ಮತ್ತು ನೀವು ಅಷ್ಟೇ ಕಷ್ಟಪಟ್ಟಿರ್ತೀರ. ನೀವು ಭಾಳ ಆದ್ರೆ ಒಂಬತ್ತು ತಿಂಗಳು ಕಷ್ಟಪಡ್ತೀರಿ. ನಾವು ರೆಡಿ ಮಾಡ್ಬೇಕಾದ್ರೆ ಎಷ್ಟು ರಾತ್ರಿ ಹಗಲಿ ಕಷ್ಟಪಟ್ಟಿರ್ತೀವಿ, ದೇವ್ರಿಗೆ ಹೋಗುತ್ತೆ. ಎಲ್ಲ ಕಾರ್ ಗಾಡಿ ತೊಗೊಂಬಂದು ನಾವೆಲ್ಲ ಸ್ವೀಟ್ ಬಾಕ್ಸ್ ತೊಗೊಂಬಂದು ಕಷ್ಟಪಟ್ಟಿರ್ತೀವಿ. ಹೇಳಿ ಬಸಣ್ಣ ಈಕಿ ಮತ್ತು ಇಷ್ಟೆಲ್ಲ ಮಾಡು ಮಟ ಮಾಡಿ ಮತ್ತೆ ಇನ್ನೂ ಒಂದು ಸ್ವಾರ್ಥ ಐತ್ರಿ ಇವ್ರದ್ದು.
ಏನೈತಿ?
ಇವು ಎರಡು ಸಾವಿರ ಹಾಕ್ತಾರ ಗೋರ್ಮೆಂಟ್ದವರು, ಅವ್ನ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೊಳ್ಳಿ ಗೋರ್ಮೆಂಟ್ಗೆ ಹಾಕಿ ಬಿಡ್ಬೇಕು ಅವ್ನು.
ಏಯ್
ಇವ್ರು ಅದು ಇದು ಬಿಡ್ತಾರೆ, ಒಟ್ಟು ಗೊಳೆ ಹಾಕಿ ಓಪೋ ಮೊಬೈಲ್ ತೊಗೊಂಡು ಮೊನ್ನೆ ಆಗುವಾಕೆ ಟೇಟಸ್ ಇಟ್ಟಾಳ, ಎಂಟು ಕಂತುಗಳು ಕೂಡಿ ನನ್ನ ಓಪೋ ಮೊಬೈಲ್ ಖರೀದಿಸಲಾಗಿದೆ ಅಂತೇಳಿ. ನಾವು ನೋಡ್ರಿ ಗಂಡಸರು, ಅವು ಏನಾರ ಮುಂದಿನ ತಿಂಗಳು ಜಮಾ ಹಾಕಿದ್ದು ಅಂದ್ರೆ ಇದೇ ತಿಂಗಳು ನಾಲ್ಕು ತಿಂಗಳು ನಾಲ್ಕು ಸಾವಿರ ಯಾವನ ಕಡೆ ಬಡ್ಡಿ ಹಂಗಿಸ್ಕೊಂಡು ಬಾರ್ ಅಂಗಡಿಗೆ ಇಟ್ಕೊಂಡು ಬಿಟ್ಟಿರ್ತೀವಿ ನಾವು.
ಒಬ್ಬೊಬ್ಬೊಬ್ಬ
ಹೌದಿಲ್ಲ? ಮತ್ತೆ
ಅದಕ್ಕ ಉದ್ಧಾರ ಆಗಿಲ್ಲ ಓ ನೀವು.
ನಾವು ಯಾಕೆ ಆಗೋದು ಬೇಕು? ನೀವು ಅದಿರಲ್ಲ, ನೀವು ಉದ್ಧಾರ ಆಗ್ರಿ ಸಾಕು ನಮಗೆ. ಅದಕ್ಕೆ ಬಸ್ ಫ್ರೀ ಮಾಡೀವಿ. ಲಾಸ್ಟಿಗೆ ಎಲ್ಲರ ಹೋಗ್ರಿ ಅಟ್ಟ ಧರ್ಮಸ್ಥಳಕ್ಕೆ ಆಧಾರ ಹೊಳ್ಳಿ ಬರ್ಬೇಡ.
ಅದಕ್ಕ ಹಿಂಗ ಮಾಡಿ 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 ಹದಿನಾರು ವರ್ಷ ಕಪ್ ಹೊಯ್ಕೋತ ಹೋತ. ಅದನ್ನ ತಂದವ್ರ ಹೆಣ್ಣು ಮಕ್ಕಳನು.
ದೊಡ್ಡ ಅದೊಂದು ಚಾ ಕುಡ್ ಕಪ್ ಗೆದ್ದೆ ತೆಡ್ ಜಿಗಿದಾಡ್ತಿ.
ಏಯ್
ನಾವು ಗಂಡಸರು ವಿಶಾಲ ಹೃದಯದವ್ರು, ಕಪ್ಪು ಹೊಡಿಬೇಕಾಗಿದ್ರೆ ಎಂದೋ ಹೊಡೆದು ಬಿಡ್ತಿದ್ವಿ ಮಕ್ಕಳು ನಾವು. ಆದ್ರೆ ಕಪ್ಪಿಗೆ ಈಗ ಹದಿನಾರು ವರ್ಷ ಆತು ನಾವು ಸೋಲಾಕತ್ತಿ, ಇನ್ನೂ ಹದಿನೆಂಟು ವರ್ಷ ತುಂಬಬೇಕು ಅದಕ್ಕೆ.
ಏಯ್
ಎಲ್ಲ ಕಾನೂನುವಾಗಿ ನಾವು ಗಂಡಸ್ರು ಹಂಗೆಲ್ಲ ಕೈ ಹಾಕಂಗಿಲ್ಲ ನಾವು. ಹದಿನೆಂಟು ವರ್ಷ ಆದಿಂದ ಯಾವ ಮಗ ಬೇಕಾದವ ಅಡ್ಡ ಬರಲಿ, ಆ ಸಲ ಕಪ್ಪ ಜೈ ಆರ್ ಸಿ ಬಿ. ಅದು ಹೋಗ್ಲಿ ಬಿಡು, ಲವ್ ಮಾಡ.
ನಿನ್ನ ನಾನು
ಹತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡ. ಐವತ್ತು ಕೊಡ್ತೀಯ ನೀ?
ಯಾವಾಗ
ಅವ ಐವತ್ತು ಕೊಡ್ತಾನ, ನಾ ಎಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡು. ಒಂದು ತಾಸು ಮಾಡಿ ಸಾಕು.
ಬಾ.
ಒಂದು ತಾಸ ಯಪ್ಪ, ಎಪ್ಪತ್ತು ರೂಪಾಯ್ದಾಗ ಒಂದು ತಾಸು ಮಾಡಕ್ಕೆ ನೀನವೇ ನೋಡು.
ಹಾ ಹಾ ಬಾ ಬಾ ಬಾ
ಅಲ್ಲಿ ಜಮ್ಕಂಡಾಗ ಏಳ್ನೂರು ಇಸ್ಕೊಂಡ್ರು ಮೊನ್ನೆ.
ಬಾ ಬಾ ಎಟ್ ಎಟ್ ಎಟ್ಟ ಎಟ್ ಬಾ ಬಾ. ಎಷ್ಟು ತಾಸು ಮಾಡ್ಬೇಕು? ಹ್ಞೂ ಬಾ.
ಒಂದು ತಾಸು.
ಇಲ್ಲ ಬಾ
ನಿಮ್ಮ ಅವ್ನ ಲವ್ ಮಾಡಂದ್ರ ಪಡ ಪಡ ಬಿಡುತ್ತೆ ಅನ್ಸತ್ ಮಗನ ನಿನ್ನವನ. ಇದ ನಮನಿ ಬಡಾಕತ್ತಂದ್ರ ನನ್ನ ಶಾಪ್ ನಿಮ್ಮ ಅವ್ನ ಬಗಲ ಕುರಾಗಿ ಬಸಿಲ್ ನಿನಗ. ಹಿಂಗೆ ಅಡ್ಡಾಡ್ಬೇಕು ನೋಡಿ, ಹಿಂಗೆ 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 ಅಡ್ಡಾಡ್ಬೇಕು ನಿಮ್ಮ ಮೌನಿ. ಮತ್ತೇನು ಸಣ್ಣ ಹುಡುಗತ್ತು ನೋಡಲ್ಲಿ ಲವ್ ಮಾಡಿ ಲವ್ ಮಾಡಂದ್ರೆ ನಿನ್ನೆ ನಾನು ಕಟಕ್ ರೊಟ್ಟಿ ತಿನ್ನಿಸ್ತೇನನ್ನ. ನನ್ನ ಲವ್ ಮಾಡಿದಂದ್ರೆ ಸ್ಪೆಷಲ್ ಸ್ಪೆಷಲ್ ಊಟನ ತಿನ್ನಿಸ್ತೀನಿ ನಿನಗೆ.
ಸ್ಪೆಷಲ್ ಸ್ಪೆಷಲ್ ಏನು ಮಾಡ್ತೀಯೋ?
ಜಮ್ಕಂಡಾಗ ಒಬ್ಬ ವಡ ಮಾಡ್ತಾನೆ, ಭಾರಿ ಮಾಡ್ತಾನಲ್ಲಿ ಭಟ್ಟ.
ಹೆಂಗೆ ಮಾಡ್ತಾನ?
ಏ ಭಟ್ಟ ಅದಾನ್ಲೆ ಭಟ್ಟವ, ಉದ್ದಿನ ಒಳ್ಳೆ ವಡ ಮಾಡ್ತಾನ, ಬಟ್ಟ ಇಲ್ಲ ಅವಂಗ.
ಒಡ್ದಾಗ ಮತ್
ಏನ ಹಿಂಗೆ ಹಿಂಗೆ ಮಾಡ್ತಾನ, ಹಿಂಗೆ ಮಾಡ್ತಾನ, ಹಿಂಗೆ ಮಾಡ್ತಾನ. ಆದ್ರೆ ನಾವು ತೂತ್ ಹೆಂಗೆ ಹಾಕ್ತಾನ ಅದು ತಿಳಿವಲ್ಲ ನನಗೆ.
ಹೌದಲ್ಲ?
ಮೊನ್ನೆ ನಾನು ತಿನ್ನಕ್ಕೆ ಹೋಗಿದ್ನಿ, ಉಂಗುರು ಉಂಗುರು ಕೂದ್ಲು ಬತ್ತು ತಿಂದಿತ್ತು ಹಂಗೆ.
ತೂತ್
ನಿನಗೆ ಅದನ್ನ ತಿನ್ನಿಸ್ ಲವ್ ಮಾಡ್ತಾನ ನೋಡಿ, ಮತ್ತೆ ಹೆಂಗೆ ಮಾಡ್ತಿ? ಅವ ತೂತ್ ಹೆಂಗೆ ಹಾಕ್ತ? ಓ ಮೋಸ್ಟ್ಲಿ ಹಿಂಗೆ ಹಾಕ್ತಿರ್ಬೇಕು ಅವ.
ಹಂಗ ಹಾಕಿದ್ರ ಮಾರಿಗೆ ಸಿಡಿಯಂಗಿಲ್ಲನು?
ಓ ಎಲ್ಲ ಅನುಭವದಸ್ತಾ ಇದ್ದೀವ, ನೀನು ಮುಂದೆ ಏನು ಹೇಳೋದೈತಿ.
ಕರೆ ತೂತ್ ಹಿಲಿದ ಹಾಕ್ತಾನ.
ಭಾರಿ ಮಾಡ್ತಾನ ಅವ. ಬೇಡ, ನಿನಗೆ ಪಿಜ್ಜಾ ತಿನ್ನಿಸ್ ಲವ್ ಮಾಡ್ತಾನ.
ಪಿಜ್ಜಾ ಹೆಂಗಿರ್ತೈತಿ?
ಭಾರಿ ಇರ್ತೈತೆ ಅದು. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗಿರ್ತದ. ಎಂಟೋಳು ಮಾಡೋದು ಎಸಳು ಎಸಳು ತಿನ್ರಿ. ಯಾಕಂದ್ರೆ ಅಂಥವಲ್ಲ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರ, ಹಂಗ ಕೂತಿರ್ತಾವ. ಪಿಜ್ಜಾ ತಿನ್ನೆ, ಬರ್ಗರ್ ತಿನ್ನೆ, ಪಾನಿಪುರಿ ತಿನ್ನೆ, ಎದ್ದೆದ್ದು ಕೊಡ್ತಾನೆ.
ಹೋಗೋದು ಹೋಗಿ ಉಂಡು. ರೂಢ ರೂಢ ಎಷ್ಟೈತಿ ನೋಡು. ಅನುಭವ ಜಾಸ್ತಿ, ಅನುಭವ ಜಾಸ್ತಿ ಐತಿ.
ಸಾಯ್ ಹೊಡೆದೆ ಅಯ್ಯವ್ವ. ಇನ್ನ ನಾನು ನಿನ್ನ ಕಷ್ಟಪಟ್ಟು ಬಸರು ಮಾಡಿ ತಾಯಿ ಕಾರ್ಡ್ ಮಾಡ್ಸವದನ್ನು ತೀ ನಮ್ಮನೆ ಹೊಡೆದು ಹಾ ನಂದು ಕಿಡ್ನಿ ಗಿಡ್ನಿ ಫೇಲ್ ಆತಂದ್ರೆ ಏನು ಮಾಡ್ತಿ?
ಬಾ ಬಾ. ಇಲ್ಲ ನೀನ್ ಮಾಡ್ಬೇಕಿಲ್ಲ ನಾನು ಒಟ್ಟ ನಾನು ನೀನ್ ಮಾಡ್ಬೇಕಿಲ್ಲ.
ಹ್ಞೂ ಹ್ಞೂ
ಸಡ್ಡಿಗೆ ಹೋಗೋಣ ಬಾ.
ಓಡ್ಸಿಕೆ
ಸಟ್
ಏ ಪಿಸ್ರಿಕೆ ಸುಮ್ ಕುಡ್ರಿ. ಸಡ್ಡಿಗೆ ಬಾ
ಸಡ್ಡಿಗೆ
ದೊಡ್ಡಕ್ಕೆ ಏನು
ಮಾನ್ಯ ಆಗ್ಯಾಳ್ರಿ ಒಂದು ಹದಿನೈದು ದಿವಸ ಆತ. ಆದ್ರೆ ಆಕಿ ಕುಚ್ಚು ಕಡುಬು ತಿನ್ನುವಂಗಾಗಿತ್ತು, ಯಾರೂ ತಂದು ಕೊಟ್ಟಿಲ್ಲ ಆಕಿ ಕುಚ್ಚು ಕಡುಬು. ನಿನ್ನ ಪೇಡೆ ಕೊಟ್ಟಿದ್ದಿಲ್ಲ.
ಬಾ ಮಾಡ್ತೀನಿ. ಕರೆ ಕರೆ ಬಾ
ತಿಂಡಿತ್ತಂದ್ರ ಸೊಡ್ಡ ಹೊಡಿ ನೋಡುನು.
ಸಡ್ಡೊಡಿ ನೋನು ಸಾಕ್ಬಿಡಿ, ಎದಕ್ಕಾರ ಹೊಡ್ಕೊಂಡಿ.
ಸುಮ್ ಹೋಗ.
ಬಾ ಮಾಡ್ತೀನಿ ಲವ್.
ಎಲ್ಲಿಗೆ ಲವ್ ಮಾಡ್ತೀಯಾ ಚಿನ್ನ?
ಹ್ಮ್ ಆಗ ನಿನ್ಯಾರು ಆಡ್ತಾರೆ?
ನೀವು ಒಪ್ಕೊಂಡ್ರೆ ಸಾಕು. ಅಯ್ಯ ನಾವು ಮ್ಯಾಗ ಏರಿಸ್ತಿ ತೆಳಗ್ ಹೋಗುತ್ತೆ.
ನಡಕ. ನಿನ್ನ ಹತ್ರ ಏನೈತೆ ತಾಗ್ಲಿ ನಡೆ.
ನಾವು ಒಮ್ಮೆ ಹಂಗಿರ್ತಿ ಒಮ್ಮೆ ಹಂಗಿರ್ತಿ, ನಿಮ್ಮ ಅವ್ನು ಗುಳಿ ಗಿಳಿ ಖಾಲಿ ಆಗ್ಯಾವ ನಿನ್ನು.
ಬಲಾತ್ಕಾರ ಮಾಡ್ತೀರೇನ್ರಿ?
ಈಗಾರ ಲವ್ ಮಾಡ್ತನತ್ತಿ, ಮತ್ತೆ ನಿನ್ಯಾವ ಮದುವೆ ಹಾಕನತ್ತಿ, ನಿನ್ಯಾವ ಲವ್ ಮಾಡ್ತಾನತ್ತಿ ತಿಳಿಯವಲ್ಲ. ಚಿನ್ನ, ನಾ ಎಲ್ಲಾರು ಹಂಗಲ್ಲ, ನಾವೊಂಥರ ಸ್ಪೆಷಲ್ ಮನುಷ್ಯ.
ಹೇಳ್ರಣ್ಣ. ಅಬ್ಬಾ
ಎಲ್ಲಾರು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಸಿದವ್ರು ನೋಡಿದ್ಯಾ?
ಕಟ್ಟಿದ್ರ?
ಪ್ರೀತಿಗೋಸ್ಕರ ಗೋಳ್ ಗುಮ್ಮತ್ ಕಟ್ಟಿದವ್ರು ನೋಡಿದ್ಯಾ?
ಹಾ ನೋಡಿನಿ.
ನಾನು ಏನಾರ ನೀ ಪ್ರೀತಿ ಮಾಡಿದ್ದ ಕರೆ ಆದ್ರ ನಿನಗೋಸ್ಕರ ಒಂದು ನಾಲ್ಕೈದು ಪೈಖಾನಿ ಕಟ್ಬೇಕಂತ ಮಾಡೀನಿ.
ನಿನ್ನ ಹೆಣ ಚಂದ ಮಾಡ್ಲಿ.
ಯಾಕೆ
ಎಲ್ಲಾರು ಏನೇನಾರ ಕಟ್ಟಿದ್ರೆ ಪೈಖಾನೆ ಕಟ್ತೀಯಾ?
ಚಿನ್ನ ಮಿಸ್ಟೇಕ್ ಮಾಡ್ಕೊಂಡಿನಿ ಇದ್ರಾಗ.
ಹಾ
ಈಗ ತಾಜ್ ಮಹಲ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಐತಿ? ಮಳೆಗಾಲ ದನ ಹೋಗ್ಸಕ್ ಬರ್ತತ ಇಲ್ಲಿ?
ಇಲ್ಲ.
ಇಲ್ಲ. ಈಗ ಗೋಳ್ ಗುಮ್ಮತ್ ಕಟ್ಟ್ಯಾರ, ಅಲ್ಲೇನ್ ದನ ಹೋಗ್ಸಕ್ ಬರ್ತಾ?
ಹಾ ಇಲ್ಲ.
ಉಪಯೋಗ ಇಲ್ಲ ಅವು. ಈ ಪೈಖಾನೆ ಕಟ್ಟಿಬಿಟ್ನಿ ಅಂದ್ರೆ ನಾಲ್ಕು ಮಂದಿ ಕೂತಾರ ನೆನೆಸ್ತಾರ, ಶಿರೋಳ ಮುಂದೆ ಭಾರಿ ಐತಿ ಅವ್ವ.
ಏನಂತ
ಆದ್ರೆ ಸ್ವಚ್ಛ ಉಟ್ಕೊಂಡು ಹೋಗ್ಬೇಕು ನೀವು. ಒಂದು ಒಂದು ಬಡಿಗೆ ಒಂದು ಕಸಬರ್ಗಿ ಕಾಯಂ ಮಾಡ್ಬೇಕು. ಭಾಳ ಹೊತ್ತನ ಮಾಡಿದ್ರಲ್ಲ ಬಾಗ್ಲ ಬಿಡುದು, ಅವ್ರು ಕೂತಿ ಎದ್ದು ಬಂದ್ರಲ್ಲ ಕಸಬರ್ಗಿ ಸ್ವಚ್ಛ ಮಾಡಿ ನೀರು ಗೊಜ್ಜಿ ಬಿಡುದು. ಮರಿಲಾರ್ದ ಹತ್ತು ರೂಪಾಯಿ ಸಿಗೋವು ನಿನ್ನ ನಾಷ್ಟ ಊಟ ಎಲ್ಲ.
ಅಪ್ಪಿ ನೀ ಅದನ್ನ ಮಾಡಿದ್ರ?
ನಾನಾ ನಾನು ಇರ್ತಾನಲ್ಲ ಇಲ್ಲಿ, ಗಂಡಸರ್ ನಾನು ನೋಡ್ಕೋತಾನೆ, ಹೆಣ್ಮಕ್ಳು ನೀನು ನೋಡ್ಕೊ.
ಹ್ಞೂ ಬರ್ಗೆಟ್ ನಿಂತಿ ಹೇಳು ನೀನು.
ಆದ್ರೆ ಇನ್ನೊಂದವಿ, ನೀ ಅಪ್ಪಿತಪ್ಪಿ ಗಂಡಸ್ರ ಟಾಯ್ಲೆಟಿಗೆ ಬರಬೇಡ.
ಏನಪ್ಪಿ? ಯಾಕಪ್ಪಿ?
ಅಕಸ್ಮಾತ್ ಬಂದ್ರು ಬಾಗಲಿಂದ ಬರ್ದಂಥ ಕೌನುಗಳನ್ನು ಓದಬೇಡ.
ಏನಿರ್ತಾವಪ್ಪಿ ಅವು?
ಅಲ್ಲಿ ಎಲ್ಲ ಥರ ಶಾಸನಗಳನ್ನ ಕೆತ್ತಿ ಬಿಟ್ಟಿರ್ತಾರ ಅವ್ರು.
ಹೆಂಗ್ ಕೆತ್ತಿರ್ತಾರ?
ಒಮ್ಮೆ ಒಮ್ಮೆ ಓದ್ಬೇಕು ನೀ. ಆದ್ರೆ ನನಗೊಂದು ಆಸೆ ಐತಿ, ನೀವು ಹಂಗೆ ಬರ್ದಿರ್ತೀರನ ಒಮ್ಮೆ ನೋಡ್ಬೇಕಾಗೈತಿ.
ಏನದು?
ಏನು ಶಾಸನಗಳು ಮತ್ತು ಅಲ್ಲಿ ಚಿತ್ರ ತೆಗೆದಿರ್ತಾರವಿ, ಹ್ಯಾ ಅದು ನೋಡ್ಬೇಕು ನೀ ಅಂತ.
ಹೆಂಗಪ್ಪಿ?
ಒಮ್ಮೆ ನಿನಗೆ ಅಲ್ಲಿ ಫೋಟೋ ಹೊಡ್ಕೊಂಬಂದು ಟೇಟಸ್ ಇಡ್ತೀನಿ, ಕಳಿಸ್ತೀನಿ. ಅವ ಬಿಡ್ತಾನಂತ ನೋಡು, ಬರ್ಯಾವ ಅವ ನೋಡವ.
ಇಬ್ರು ಅವ್ರ ನೀವು? ಓ ಓದಾವ್ ನೀನು.
ಹ್ಞೂ ಓದಾವ ನಾ ಬರ್ಯಾವ, ನಿನಗೆ ತಂದು ತೋರಿಸ್ಬಿಡ್ತಾನಂತ ಓದಿಬಿಡ.
ಏ ಹೋಗ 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 ನಡೆ.
ಮಾಡ್ಬೇಡ ಅವೇ.
ಏ ಒಲ್ಲೆ ನಾನು.
ಹ್ಞೂ ಹ್ಞೂ
ನೀನು ಆ ಮಾಡ್ಬೇಕಿಲ್ಲ, ನೀನು ಲವ್ ಮಾಡ್ಬೇಕಿಲ್ಲ, ನೀನು ಮದುವೆ ಆಗ್ಬೇಕಿಲ್ಲ. ಬಾ
ಎಲ್ಲ ಒಂದ ಒಟ್ಟು ಏನಾರ ಮಾಡು ಒಟ್ಟ.
ಒಟ್ಟು ಮಾಡು ಬಾ.
ಹಾಂ ಒಟ್ಟು ಮಾಡು. ಹೌದಾ? ನೋಡೋಣ, ನೀವು ಅಲ್ಲಿ ಅಂದ್ರು ನಾ ಮಾತ್ರ ಬಿಡುದಿಲ್ಲ. ನೋಡ್ತ್ಯಾ ನೋಡ್ತ್ಯಾ?
ಏನದ ಏನದ?
ನೀವು ಅಲ್ಲಿ ಅಂದ್ರು ನಿನ್ನ ಮಾತ್ರ ಮದುವೆ ಆಗೇ ತೀರ್ತಾನ.
ಕರೇನಾ ಕರೇನಾ?
ಕಾರ್ಯನ ನೋಡು, ನಿಮ್ಮ ಮೌನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ನೀನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸನ ನನಗೆ ಇಟ್ಟಿರ್ಬಾರ್ದು.
ಅಯ್ಯಯ್ಯಯ್ಯಯ್ಯಯ್ಯ,
ಏನಾಯ್ತು ಲಕ್ಷ್ಮ?
ನಿನಗ ಇಟ್ ಯಾಕಪ್ಪ ಇಟ್ಟಿಯ? ನಿನಗ ಇಟ್ಟಿರ್ಬೇಕಾದ್ರೆ ನಮಗೆ ಇಟ್ರ ನಮಗೆ ಇಟ್ಟಿರಬಾರ್ದು.
ವಿಠಲ್ ಅವ್ರೇನು ವಿಠಲ್ ಅವ್ರೇನು ನಿಮ್ಮವನ ಐವತ್ತಾರು ಸಾವಿರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಆಗ್ಯಾರ. ವಿಠಲ್ ಅವ್ರೇನು ನನಗೆ ನಿನಗೆ ಐವತ್ತೆರಡು ಸಾವಿರದಾರ ಅನ್ನೋರೇ ಬೇಡ.
ಓ ವಿಠಲ್ ಅನ್ನವ್ರೆ
ನಿಮ್ಮ ಅವ್ನ ಮೈಕ್ ತೊಗೊಂಡ್ ಮುಗ್ನ್ಯಾ ತುರ್ಕಿನಿ ನೀನು. ಅಣ್ಣ ತಮ್ಮ ಅನ್ನಕ್ಕೆ ನಮ್ಮಂತ ಮೈಕ್ ಹುಡುಗರೇ ಸಿಗ್ತಾರ ನಿಮ್ಮವ್ರು ನಿನಗೆ. ಅಣ್ಣ ತಮ್ಮ ಅನ್ನೋಕ್ಕಿಂತ ಸುಮ್ ಸೂರ್ಯವಂಶ ಪಿಕ್ಚರ್ ನಂದು ಎಗ್ರೆಸ್ ತಂದು ಕೊಡ್ರಿ, ತಿಂದು ಸತ್ತು ಬಿಡ್. ಅದು ಗಸಗಸೆ ಪಾಯಸನ ಅಪ್ಡೇಟ್ ಆಗಿ ಎಗ್ರೆಸ್ ತೊಗೊಂಬ, ತಿಂದು ಸತ್ತು ಬಿಡ್ತಾನ.
ಇನ್ನ ನೋಡ ಯಾಕೆ ತ್ರಾಸ ಆಗತ್ತಪ್ಪ? ಕಳಿಸ್ಲಿ ಅವನ ಎಲ್ಲಿಗೆ?
ಮತ್ತು ನಿನ್ನ ನೋಡಿ ತ್ರಾಸ ಮಾಡ್ಕೊಲಾರ್ದ ಏನು ನಿಮ್ಮ ಅಮ್ಮನ ನೋಡಿ ತ್ರಾಸ ಮಾಡ್ಕೋಬೇಕು ನಾವು?
ಅಲ್ಲಿ ಹೋಗು ಪಾಪ, ಅಲ್ಲಿ ಹೋಗು, ಸಮಾಧಾನ ಮಾಡ್ಕೊಂಬರೋಗು.
ಪಾಪ ತ್ರಾಸ ಆಗತ್ತೆ. ಹೋಗ ಅವ್ನು ಸಡ್ಡಿಗೆ ಕರ್ಕೊಂಡು ಹೋಗ ಅವನು.
ಬಾ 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 ಬಾ.
ಚಿನ್ನ. ಮತ್ತ ಈ ಜಿಟಿ ಜಿಟಿ ಮಳೆಯಲ್ಲಿ ಪಿಚಿ ಪಿಚಿ ರಾಡಿಯಲ್ಲಿ ಒಂದೇನಾರ ಒಂದು ಒಗೆಯಲ್ಲ
ಮತ್ತ ಹಾ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತೆ.
ಐತೆ ಅನಿಬೇಡ.
ಆದ್ರ ಗುಳಿಗೆದ ಅದನ್ನ ತಗೊಂಡಿದ್ದಳಂದ್ರ ಐತೆ, ಇರ್ಲಿಲ್ಲ ಅಂದ್ರೆ ಇಲ್ಲ. ನಾನು ಬಡದೆ ಅಂದ್ರೆ ನಿಮ್ಮ ಅವ್ವನ ಅಂತಮ್ರ.
ಬಾ.
ನಡಿ ಅಣ್ಣ. ಮೂವತ್ಮೂರು ನಲ್ವತ್ನಾಲ್ಕು ನೋಡ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ,
ಕೊಡದೈತ್ ನೋಡ್ರಿ ಇದು.
ನಿಮ್ಮ ಪಾಡನಲ್ಲ,
ಹಲ್ಲು ಹಚ್ಚಿರನ್ರಿ?
ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ.
ಬರ್ಲಾ?
ಬರ್ತೀಯಾ?
ಬಾ. ಹಾ ಅಲ್ಲೇ ಮಾಡ್ತೀನಿ.
ಎಲ್ಲಿ ಮಾಡ್ತಿ?
ಲವ್
ಲವ್ ಮಾಡ್ತೀಯ? ಸಾಕು ಮತ್ತೆ ಇಟ್ಟಾದ್ರೆ ಎಲ್ಲಿ ನನ್ನ ಕನಸು ನನಸು ಆಗೋದಿಲ್ಲ ತಿಳಿದಿದ್ದೆ.
ಪಾಪ ಸಮಾಧಾನ ಮಾಡೋ.
ನೀನ ಮಾಡಿದ್ರೆ ನಾ ಏನು ಮಾಡಲಿ? ಸಮಾಧಾನ ಗಂಡ್ಗಂಡ್ಸರ್ ಸಮಾಧಾನ ಆಗೋದಿಲ್ಲ ಅದು. ಯಾರ ನಿನ್ನಂತಕಿನ ಸಮಾಧಾನ ಮಾಡಿದ್ರೆ ಅವ್ನು ಸಮಾಧಾನ ಆದ್ರ.
ನೀನಬಾ ನೀನಬಾ
ನಾನ ಆಕಿನ ಕರ್ಕೊಂಡು ನಾನು
ಒಪ್ಪಿಟ್ಟು ತಿನ್ಸೇ ಬಿಡ್ತೀನಿ ಮಗನ ನೀನು. ಹಂಗ ಅಲ್ಲ.
ಸಿರಾನು ತಿನ್ನಸಾವನು ಅಲ್ಲಿ.
ಏ ಕರಮರ ಅಣ್ಣ ಸುಮ್ಮನಿದ್ರ
ನೀ ಕರ್ಮಾರಿನ ಅನ್ಬೇಡ ಅವಂಗ.
ಬರ್ಲ ಅಕ್ಕ
ಅವ್ನು ನಿನ್ನ ಸಂಬಂಧ ಹೂ ಅಣ್ಣ ಪೇರನ್ ಲವ್ಲಿ ಹಚ್ಕೊಂಡು ಬೆಳಗಾಕನವ. ಹ್ಮ್ ಏನು ದೊಡ್ಡ ಏನು ಎಲ್ಲ ಬೆಳಗ ಇದ್ರು ಅದು ಕರ್ಗನ ಇರ್ತದ ಗೊತ್ತನ? ಕೂದ್ಲ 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 ಯವ್ವ ನಿಮ್ಮೂನ್ ಅದಾಟ ಬೆಳಗ ಕೂದ್ಲ ಅದು ಅಂದ್ರೆ ಡೈ ಹಚ್ಕೋತಾರ ಇವ್ರು. ಮತ್ತ ಕರ್ರ ಬಣ್ಣಕ್ಕೆ ಹೆಸರು ಇಡ್ತಾರ ಇವ್ರು. ಗ್ಯಾರಂಟಿ ಕಲರ್ ಅದು.
ಗ್ಯಾರಂಟಿ ಬಾ ಮಾಡ್ತೀನಿ ಬಾ.
ಹಾ ಕೌನಹಳ್ಳಿ ಕರ್ಗನ.
ನಮ್ಮಪ್ಪ
ಹ್ಮ್ ಹೇಳ.
ಆಯ್ತಪ್ಪ, ನಿನ್ನ ಕಲರ್ ನಿಂತಿಕ ಇಟ್ಕೋ. ಹ್ಮ್ ಆ
ಹ್ಮ್
ಬರ್ಗೆಟ್ ನಿಂತ ನೋಡ, ಬರ್ಲ ಟಾಟಾ ದೌಡ್ ಬಾ. ಲವ್ ಮಾಡ್.
ವಾರ್ನಿಂಗ್ ಹೇಳೋರು ಚಂದಂಗೆ ತಿಳಿಸಿ.
ಲಕ್ಷ್ಮಿ ಅನ್ಬೇಡ್ರಪ್ಪ, ಲಕ್ಷ್ಮೋ ಅಕ್ಕ ಅನ್ರಿ. ಹಾ, ಅವ್ವ ಅಂದ್ರ ನಿನ್ನ ಮಗ ನೋಡವ ಅವ್ವ ಆತನ್ಗ.
ಬರ್ಲೆ. ಅವ್ವ ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗವ್ವ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗವ್ವ ಅಂದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ.
ಇವ್ ಹಲೋ, ಅವ್ವ ಅಂದನಂತ ಭಾಳ ಖುಷಿ ಪಡಬೇಡ.
ಎಲ್ಲಾರಿಗೂ ಅವ್ವ ಅನ್ಕೋತ ಹೋಗ್ಲೇನು?
ನಾಳೆಗೆ ಬಂದು ಹಾಲು ಕುಡಿಸಂದ್ರೆ ಏನು ಹೊಯ್ಕೋತೇನು?
ಯೋ ಬಾಟ್ಲ್ಯಾಗ ತೆಗೆದಿಟ್ಟಿನಿ ಬಾ.
ಅವ ಬಾಟ್ಲಾನು ಅಲ್ಲಿ ಅಂದಂದ್ರ
ಇಟ್ಯಾ ಸಾಯ್ತೀನಿ ನಿನ್ನ ಕೈಯಾಗ ನೀನು.
ಸತ್ರು ಚಿಂತಿಲ್ಲ, ನಾ ಅವಂಗ ಹಾಲು ಕುಡ್ಸೋದು ನೋಡೇ ಸಾಯ.
ಬಾ ಬಾ.
ನೀನ ಬೇಕಂದ್ ಮಾಲಕ್ ಬೇಕಾಗ್ಯಾನ ನನಗೆ. ನೀನ ಬೇಕಂದ್ ಮಾಲಕ್ ಬೇಕಾಗ್ಯಾನ ನನಗೆ.
ಯಾಕೆ ಮಾಲಕ್ ಯಾಕೆ ಬೇಕು?
ಒಂದು ಐವತ್ತು ರೂಪಾಯಿ ಖರ್ಚಿಗೆ ಇಟ್ಕೊಳ್ಳೋ ಅದನ್ನು.
ಎದಕ್ಕ?
ತಲೆ ಹೊಡಿತ ಆಪ್ರೇಷನ್ ರೊಕ್ಕ ಇಸ್ಕೊತೀನಿ.
ಬಾ ಬಾ ಪಟ್ನ ಬಾ.
ಹ್ಞೂ ಹ್ಞೂ ಇರ್ಲಿಲ್ಲ ಅಂದ್ರೆ ಬಿಟ್ಟು ಕೊಟ್ಟು ಸುಮ್ಮನೆ ಹೋಗ್ಬಿಡ್ತಾನತ್ತೆ.
ಅಲ್ಲೇ ನಮ್ಮ ಅಪ್ಪನ ಕೇಳಿ ಲವ್ ಮಾಡೋದಾದ್ರೆ ಮಾಡ್ತೀನಿ, ಮದ್ವೆ ಅಲ್ಲ ಮದುವೆ ಆಗೋದಾದ್ರೆ ಹಾಕಿನಿ, ಆದ್ರೆ ತೋಸ್ಕೊಳಕ್ತೀನಿ.
ಆಯ್ತು, ಅಟ್ಟು ಮಾಡ್ಕೊಂಡು ಆಯ್ತು.
ದೌಡ್ ಬಂದ್ಬಿಡ, ನಿಂದ್ರಕ್ ಹೋಗ್ಬೇಡ, ಅವ್ರವ್ರ ಜೋಡಿ ಮಾತಾಡ್ಕೋತ ನಿಂದ್ರಬೇಡ.
ಯಾಕೆ ಏ
ನಿಕ್ಕ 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 ಕಕ್ಕಮ್ಮ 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 ಕಚ್ಚಿನ್ ಮಾಯೋ.
ಬಾರೋ ನಿಮ್ಮ ಸಡ್ಡಿಗೆ ಬಾ.
ನೋಡಲ್ಲಿ.
ವಾದಳಲ್ಲ ಇವನು ಇವನು ಒಂಥರ ಪಾತ್ರಗಿತ್ತಿದ್ದಂಗಪ್ಪ. ಈಕೆ ಯಾವಾಗ ಹಿಂಗೆ ಆರ್ತಾಳೋ ಯಾವಾಗ ಹಿಂಗೆ ಆರ್ತಾರೋ ಅಂದು ತಿಳಿವಲ್ದು. ಇವು ಹುಡುಗಿಯರ ಮನಸ್ಸು ಅಷ್ಟೇ. ಟಿವಿ ಟಿವಿನ್ಯಾಗ ಬರೋ ಚಾನಲ್ ಇದ್ದಂಗೆ. ಒಮ್ಮೆ ಲವ್ ಮಾಡ್ತನತ್ತಾಳ, ಒಮ್ಮೆ ಪಡ ಪಡನ ಬಿಡ್ತಾಳ. ಈಕಿದೇನು ಹಕ್ಕಿಕತನ ಗೊತ್ತಾಗಲ್ದು. ಇಂಥ ಹುಡುಗಿಯರ ನೋಡಿ ಅನ್ನಿಸುತ್ತ ದೊಡ್ಡವ್ರು ಒಂದು ಮಾತು ಹೇಳ್ಯಾರ, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ನಾಡು ಇಂಥ ಹುಡುಗಿಯರ್ ನಂಬರ್ದಂತ. ಇವನು ಈಕೆ ಯಾವಾಗ ಕೈ ಕೊಡ್ತಾಳೆ ಯಾಂಬಲ್ಲ. ನನ್ನಂಗ ನಿಮ್ಮೂನು ಅಕ್ಕ ದೋಸ್ತ್ರಿ ಯಾವ ಹುಡುಗಿನೂ ನಂಬ್ಕೊಂಡ್ ಕುಂದ್ರಬೇಡ್ರಿ. ಅಕಸ್ಮಾತ್ ಆಕಿ ಲವ್ ಮಾಡ್ತನಂತ ಬಂದ್ರ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ಒಂದು ಮೂರು ಲಕ್ಷ ಸಾಲ ತೆಗೀರಿ. ಅವನು ಆಕಿ ಕೈ ಕೊಟ್ಲು ಅಂದ್ರೆ ಸೀದಾ ಕುರ್ಪಿ ತೊಗೊಂಡ್ ಮಡ್ಡಿ ಕಸಕ ಹೋಗಿರ್ಬೇಕಾಕಿ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾನು ಜೀವನ ಮಾಡತನ ಹಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತನ ಹಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರಬರ್ಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರಬರ್ಗಟ್ಟಿ ಹದಗಟ್ಟಿ ಪುರಬರ್ಗಟ್ಟಿ. ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಗೆಳತಿ ಮರತಿ ಗೆಳತಿ ಮರ.